ಹರೇ ಕೃಷ್ಣ. ಭಕ್ತರ ಅವಗಾಹನೆಗೆ ಕಾರಣಾಂತರವಾಗಿ 13 ದಿನಗಳಿಂದ ಭಗವದ್ಗೀತೆಯ ಉಪನ್ಯಾಸವನ್ನು ಪ್ರಕಟಿಸಲಾಗಲಿಲ್ಲ. ಕ್ಷಮೆ ಇರಲಿ. ಇಂದಿನಿಂದ ಮತ್ತೆ ನಿರಂತರವಾಗಿ ಉಪನ್ಯಾಸವನ್ನು ಗುರುಗಳ ಮತ್ತು ಶ್ರೀಕೃಷ್ಣನ ಆಶೀರ್ವಾದಗಳೊಂದಿಗೆ ಪ್ರಾರಂಭಿಸುತ್ತಿದ್ದೇವೆ. ನಿಮ್ಮ ಪ್ರೋತ್ಸಾಹ ಎಂದಿನಂತೆ ಇರಲಿ ಎಂದು ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಧನ್ಯವಾದಗಳು. ನಿಮ್ಮ ಸೇವಕರು. ಹರೇ ಕೃಷ್ಣ.
ಹರೇ ಕೃಷ್ಣ. ಈ ದಿನದ ವಿಷಯ, ಅಲ್ಪ ಬುದ್ಧಿಯವರು ದೇವತೆಗಳನ್ನ ಪೂಜೆ ಮಾಡ್ತಾರೆ, ಆದರೆ ಭಗವಂತನನ್ನ ಪೂಜೆ ಮಾಡೋರು ಭಗವಂತನ ಲೋಕಕ್ಕೆ ಹೋಗ್ತಾರೆ. ಒಂದು ಪ್ರಾಪಂಚಿಕವಾದದ್ದು ಅಂದ್ರೆ ನಾಶ ಆಗುವಂಥದ್ದು, ಇನ್ನೊಂದು ಶಾಶ್ವತವಾಗಿರ್ತಕ್ಕಂಥದ್ದು, ಅದು ಆಧ್ಯಾತ್ಮಿಕ ಲೋಕ. ಇವೆರಡರ ವ್ಯತ್ಯಾಸ ಯಾವ ರೀತಿ ಇರತ್ತೆ ಅದನ್ನ ಈ ದಿನ ಚರ್ಚೆ ಮಾಡೋಣ. ಹರೇ ಕೃಷ್ಣ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತೆ ಯಥಾರೂಪ ಅಧ್ಯಾಯ 7 ಶ್ಲೋಕ ಸಂಖ್ಯೆ 23. ಅಂತವತ್ತು ಫಲಂ ತೇಷಾಂ ತದ್ಭವತಿ ಅಲ್ಪಮೇಧಸಾಂ ದೇವಾನ್ ದೇವಯಜೋ ಯಾಂತಿ ಮದ್ಭಕ್ತ ಯಾಂತಿ ಮಾಮಪಿ. ಅನುವಾದ: ಅಲ್ಪ ಬುದ್ಧಿಯವರು ದೇವತೆಗಳನ್ನು ಪೂಜಿಸುತ್ತಾರೆ. ಅವರು ಪಡೆಯುವ ಫಲವು ಮಿತವಾದದ್ದು ಮತ್ತು ಅಲ್ಪಕಾಲದ್ದು. ದೇವತೆಗಳನ್ನು ಪೂಜಿಸುವವರು ದೇವತೆಗಳ ಲೋಕಕ್ಕೆ ಹೋಗುತ್ತಾರೆ, ಆದರೆ ನನ್ನ ಭಕ್ತರು ಕಡೆಗೆ ನನ್ನ ಪರಮಲೋಕವನ್ನು ಮುಟ್ಟುವರು. ಭಾವಾರ್ಥ: ಭಗವದ್ಗೀತೆಯ ಕೆಲವು ವ್ಯಾಖ್ಯಾನಕಾರರು ದೇವತೆಯೊಬ್ಬನನ್ನು ಪೂಜಿಸುವವರು ಪರಮಪ್ರಭುವನ್ನು ಮುಟ್ಟಬಹುದು ಎಂದು ಹೇಳುತ್ತಾರೆ. ಆದರೆ ದೇವತೆಗಳನ್ನು ಪೂಜಿಸುವವರು ವಿವಿಧ ದೇವತೆಗಳು ನೆಲೆಸಿರುವ ಬೇರೆ ಬೇರೆ ಗ್ರಹಗಳಿಗೆ ಹೋಗುವರೆಂದು ಇಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಉದಾಹರಣೆಗೆ, ಸೂರ್ಯ ದೇವತೆಯನ್ನು ಪೂಜೆ ಮಾಡುವವನು ಸೂರ್ಯನನ್ನು ಪಡೆಯುತ್ತಾನೆ ಮತ್ತು ಚಂದ್ರ ದೇವತೆಯನ್ನು ಪೂಜೆ ಮಾಡುವವನು ಚಂದ್ರನನ್ನು ಪಡೆಯುತ್ತಾನೆ. ಹೀಗೆಯೇ ಯಾರಾದರೂ ಇಂದ್ರನಂತಹ ದೇವತೆಯನ್ನು ಪೂಜೆ ಮಾಡಲು ಬಯಸಿದರೆ ಆತನು ಆ ನಿರ್ದಿಷ್ಟ ದೇವತೆಯ ಲೋಕಕ್ಕೆ ಹೋಗುವನು. ಯಾವ ದೇವತೆಯನ್ನು ಪೂಜಿಸಿದರೂ ಪ್ರತಿಯೊಬ್ಬನೂ ದೇವೋತ್ತಮ ಪರಮಪುರುಷನನ್ನು ಮುಟ್ಟುವನೆಂಬುದು ಸರಿಯಲ್ಲ. ಅದನ್ನು ಇಲ್ಲಿ ನಿರಾಕರಿಸಿದೆ. ದೇವತೆಗಳನ್ನು ಪೂಜಿಸುವವರು ಐಹಿಕ ಜಗತ್ತಿನಲ್ಲಿ ಬೇರೆ ಲೋಕಗಳಿಗೆ ಹೋಗುತ್ತಾರೆ. ಆದರೆ ಪರಮಪ್ರಭುವಿನ ಭಕ್ತನು ದೇವೋತ್ತಮ ಪುರುಷನ ಪರಮಲೋಕಕ್ಕೆ ನೇರವಾಗಿ ಹೋಗುತ್ತಾನೆ. ದೇವತೆಗಳು ಪರಮಪ್ರಭುವಿನ ದೇಹದ ಬೇರೆ ಬೇರೆ ಭಾಗಗಳಾದರೆ ಅವರನ್ನು ಪೂಜಿಸಿದರೂ ಅದೇ ಗುರಿಯನ್ನು ಸಾಧಿಸಲು ಸಾಧ್ಯವಾಗಬೇಕು ಎಂದು ವಾದ ಹೂಡಬಹುದು. ಆದರೆ ದೇವತೆಗಳನ್ನು ಪೂಜಿಸುವವರು ಅಷ್ಟು ಬುದ್ಧಿವಂತರಲ್ಲ. ಏಕೆಂದರೆ ದೇಹದ ಯಾವ ಭಾಗಕ್ಕೆ ಆಹಾರವನ್ನು ಕೊಡಬೇಕು ಎನ್ನುವುದು ಅವರಿಗೆ ತಿಳಿದಿಲ್ಲ. ಅವರಲ್ಲಿ ಕೆಲವರು ಎಷ್ಟು ದಡ್ಡರೆಂದರೆ ಅವರು ಅನೇಕ ಭಾಗಗಳಿವೆ ಮತ್ತು ಆಹಾರವನ್ನು ಒದಗಿಸಲು ಅನೇಕ ರೀತಿಗಳಿವೆ ಎಂದು ವಾದಿಸುತ್ತಾರೆ. ಇದು ಅಷ್ಟೇನು ಸರಿಯಾದುದಲ್ಲ. ಕಿವಿಗಳ ಮೂಲಕ ಅಥವಾ ಕಣ್ಣುಗಳ ಮೂಲಕ ದೇಹಕ್ಕೆ ಆಹಾರವನ್ನು ಕೊಡಲು ಯಾರಿಗಾದರೂ ಸಾಧ್ಯವೇ? ದೇವತೆಗಳು ಪರಮಪ್ರಭುವಿನ ವಿಶ್ವದೇಹದ ವಿವಿಧ ಭಾಗಗಳು ಎಂದು ಅವರಿಗೆ ತಿಳಿದಿಲ್ಲ.
ಅಂಥವರು ತಮ್ಮ ಅಜ್ಞಾನದಿಂದ ಪ್ರತಿಯೊಬ್ಬ ದೇವತೆಯೂ ಒಬ್ಬ ದೇವರು ಮತ್ತು ಪರಮಪ್ರಭುವಿಗೆ ಪ್ರತಿಸ್ಪರ್ಧಿ ಎಂದು ನಂಬುತ್ತಾರೆ. ದೇವತೆಗಳಷ್ಟೇ ಪರಮಪ್ರಭುವಿನ ಭಾಗಗಳಲ್ಲ, ಸಾಮಾನ್ಯ ಜೀವಿಗಳು ಹೀಗೆ ಭಾಗಗಳೇ ಹೌದು. ಶ್ರೀಮದ್ ಭಾಗವತದಲ್ಲಿ ಬ್ರಾಹ್ಮಣರು ಪರಮಪ್ರಭುವಿನ ತಲೆ, ಕ್ಷತ್ರಿಯರು ಅವನ ತೋಳುಗಳು, ವೈಶ್ಯರು ಅವನ ನಡು, ಶೂದ್ರರು ಅವನ ಕಾಲುಗಳು ಮತ್ತು ಎಲ್ಲರೂ ಬೇರೆ ಬೇರೆ ಕರ್ತವ್ಯಗಳನ್ನು ನಿರ್ವಹಿಸುತ್ತಾರೆ ಎಂದು ಹೇಳಿದೆ. ಸನ್ನಿವೇಶ ಏನೇ ಇರಲಿ, ದೇವತೆಗಳು ತಾನು ಪರಮಪ್ರಭುವಿನ ವಿಭಿನ್ನಾಂಶಗಳು ಎಂದು ಮನುಷ್ಯನು ತಿಳಿದಿದ್ದರೆ ಅವನ ಜ್ಞಾನವು ಪರಿಪೂರ್ಣ. ಆದರೆ ಇದು ಅವನಿಗೆ ಅರ್ಥವಾಗದಿದ್ದರೆ ಅವನು ದೇವತೆಗಳು ವಾಸಿಸುವ ಬೇರೆ ಲೋಕಗಳಿಗೆ ಹೋಗುತ್ತಾನೆ. ಭಕ್ತನು ತಲುಪುವ ಗುರಿಯೂ ಇದಲ್ಲ. ದೇವತೆಗಳ ವರಗಳಿಂದ ಪಡೆದ ಫಲಗಳು ನಾಶವಾಗುವಂಥವು. ಏಕೆಂದರೆ ಐಹಿಕ ಜಗತ್ತಿನಲ್ಲಿ ಲೋಕಗಳು, ದೇವತೆಗಳು ಮತ್ತು ಅವರನ್ನು ಪೂಜಿಸುವವರು ಎಲ್ಲಕ್ಕೂ ನಾಶವುಂಟು. ಆದುದರಿಂದ ಈ ಶ್ಲೋಕದಲ್ಲಿ ದೇವತೆಗಳನ್ನು ಪೂಜಿಸಿ ಪಡೆಯುವ ಫಲಗಳೆಲ್ಲ ನಾಶವಾಗುತ್ತವೆ. ಆದುದರಿಂದ ಇಂತಹ ಪೂಜೆಯನ್ನು ಕಡಿಮೆ ಬುದ್ಧಿಯ ಜೀವಿಗಳು ಮಾಡುತ್ತಾರೆ ಎಂದು ಸ್ಪಷ್ಟವಾಗಿ ಹೇಳಿದೆ. ಕೃಷ್ಣ ಪ್ರಜ್ಞೆಯಲ್ಲಿ ಪರಮಪ್ರಭುವಿನ ಭಕ್ತಿ ಸೇವೆಯಲ್ಲಿ ನಿರತನಾದ ಪರಿಶುದ್ಧ ಭಕ್ತನು ನಿತ್ಯ ಜ್ಞಾನಾನಂದವನ್ನು ಸಾಧಿಸುವುದರಿಂದ ಅವನ ಸಾಧನೆಗಳು ಮತ್ತು ದೇವತೆಗಳ ಸಾಮಾನ್ಯ ಆರಾಧಕನ ಸಾಧನೆಗಳು ಬೇರೆ ಬೇರೆ ಆಗಿರುತ್ತವೆ. ಪರಮಪ್ರಭು ಅಮಿತನಾದವನು, ಅವನ ಕೃಪೆಯೂ ಅಮಿತ, ಅವನ ಕರುಣೆಯೂ ಅಮಿತ. ಆದುದರಿಂದ ಪರಮಪ್ರಭು ತನ್ನ ಪರಿಶುದ್ಧ ಭಕ್ತನಿಗೆ ತೋರುವ ಕರುಣೆಗೆ ಮಿತಿಯಿಲ್ಲ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ. ಇದು ಬಹಳ ಮುಖ್ಯವಾಗಿ ಅಲ್ಪ ಬುದ್ಧಿಯವರು ದೇವತೆಗಳನ್ನು ಪೂಜೆ ಮಾಡ್ತಾರೆ ಅಂತ ಇಲ್ಲಿ ಭಗವಂತ ಹೇಳ್ತಾ ಇದ್ದಾನೆ. ಸಾಮಾನ್ಯ ಜನರಿಗೆ ದೇವತೆಗಳಿಗೂ ದೇವರಿಗೂ ಯಾವುದೇ ರೀತಿ ವ್ಯತ್ಯಾಸ ಗೊತ್ತಿಲ್ಲ ಅವರಿಗೆ. ದೇವತೆಗಳನ್ನು ಅವರು ದೇವೋತ್ತಮ ಪರಮ ಪುರುಷನ ಅಷ್ಟೇ ರೀತಿಯಲ್ಲಿ, ಅಂದರೆ ಅದೇ ರೀತಿಯಲ್ಲಿ ಅವ್ರಿಗೂ ಅವರ ಗೌರವವನ್ನು ತೋರಿಸ್ತಾರೆ. ನಂತರ ಅವ್ರಿಗೆ ವ್ಯತ್ಯಾಸ ಗೊತ್ತಿಲ್ಲದೆ ಇರೋ ಒಂದೇ ಕಾರಣಕ್ಕೆ ಅವರನ್ನ ಇಲ್ಲಿ ಭಗವಂತ ಅಲ್ಪಮೇಧಸಾಮ್ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಅವರಿಗೆ ಬುದ್ಧಿ ಕಡಿಮೆ ಅಂತ ಹೇಳ್ತಾ ಇದ್ದಾನೆ. ಕೆಲವರು ದೇವತೆಗಳ, ಅದರಲ್ಲೂ ಕೆಲವು ಜನ ಏನ್ ಹೇಳ್ತಾರೆ ಅಂದ್ರೆ ದೇವತೆಗಳನ್ನೇ, ಅಂದ್ರೆ ದೇವತೆಗಳೆಲ್ಲ ಅದರಲ್ಲೂ ದುರ್ಗಾ ದೇವತೆ ಇರ್ಬೋದು, ಅಥವಾ ಪಾರ್ವತಿ ಇರ್ಬೋದು, ಅಥವಾ ಚಾಮುಂಡೇಶ್ವರಿ ಇರ್ಬೋದು, ಅಥವಾ ಅಣ್ಣಮ್ಮ ಇರ್ಬೋದು, ಅಥವಾ ಬೇರೆ ಇನ್ನು ಯಾವುದೋ ಹೆಣ್ಣು ದೇವತೆಯನ್ನ ಏನ್ ಹೇಳ್ತಾರೆ ಅಂದ್ರೆ ಹೆಣ್ಣಿಂದನೇ ಪ್ರತಿಯೊಂದು ಸೃಷ್ಟಿಯಾಗೋದು, ಹೆಣ್ಣೆ ಪ್ರತಿಯೊಂದು ಮೂಲ ಕಾರಣ, ಅದಕ್ಕೆ ಸ್ತ್ರೀ ಶಕ್ತಿನೇ ಎಲ್ಲಕ್ಕಿಂತ ಸುಪ್ರೀಂ ಅಂತ ವಾದ ಮಾಡ್ತಾ ಇರ್ತಾರೆ. ಅವ್ರಿಗೆ ಇಲ್ಲಿ ಈ ಶ್ಲೋಕನೆಲ್ಲ ಅವ್ರಿಗೆ ಹೇಳಿದ್ರೆ ಅವ್ರಿಗೆ ತಲೆಗೆ ಹೋಗೋದಿಲ್ಲ, ಯಾಕಂದ್ರೆ ಅವ್ರಿಗೆ ಅರ್ಥನೂ ಆಗೋದಿಲ್ಲ. ಅವ್ರಿಗೆ ಅರ್ಥ ಆಗೋದು ಒಂದೇ ಒಂದು, ಹೆಣ್ಣಿಂದ ತಾನೇ ಸೃಷ್ಟಿಯಾಗತ್ತೆ, ಎಣ್ಣೆ ಇಲ್ಲದೆ ಇದ್ರೆ ಹೇಗೆ ಅಂತ ತಿಳ್ಕೊಳ್ತಾರೆ. ಅಂದ್ರೆ ಹೆಣ್ಣಿನಿಂದ ಸೃಷ್ಟಿಯಾಗುತ್ತೆ ಅನ್ನೋದಾದ್ರೆ ಅವ್ರು ಮದುವೆ ಆಗ್ಲಿಲ್ಲ ಅಂದ್ರೆ ಅವ್ರು ಯಾವುದೇ ರೀತಿಯಲ್ಲೂ ಸೃಷ್ಟಿ ಮಾಡೋಕ್ಕಾಗೋದಿಲ್ಲ ಅಂತ ಜನಸಾಮಾನ್ಯರಿಗೆ ಗೊತ್ತಿರತ್ತೆ. ಅಂದ್ರೆ ಒಂದು ಹೆಣ್ಣು ಮದುವೆ ಆದಾಗ ಮಾತ್ರ ಆಕೆಗೆ ಸಂತಾನ ಆಗತ್ತೆ ಹೊರತು ತಾನಾಗೆ ತಾನು ಯಾವುದೇ ರೀತಿಯಲ್ಲೂ ಯಾವುದೇ ಮಗುವನ್ನು ಆಕೆ ಕೈಯಲ್ಲಿ ಕೊಡೋಕ್ಕಾಗೋದಿಲ್ಲ ಅನ್ನೋ ಸಾಮಾನ್ಯ ವಿಷಯ ಕೂಡ ಗೊತ್ತಿರೋದಿಲ್ಲ ಕೆಲವರಿಗೆ. ಅವ್ರು ಏನ್ ತಿಳ್ಕೊಳ್ತಾರೆ ಅಂದ್ರೆ ದುರ್ಗಾನೇ ಪ್ರತಿಯೊಂದಕ್ಕೂ ಕಾರಣ, ದುರ್ಗಾನ ಪೂಜೆ ಮಾಡೋದ್ರಿಂದ ಪ್ರತಿಯೊಂದು ನಮಗೆ ಸಿಗತ್ತೆ, ಹಾಗೆ ಹೀಗೆ ಅಂತ ಅವ್ರು ವಾದ ಮಾಡ್ತಾ ಇರ್ತಾರೆ. ಅದಕ್ಕೆ ಭಗವಂತ ಇಲ್ಲಿ ಹೇಳ್ತಾನೆ ಅಲ್ಪಮೇಧಸಾಮ್ ಅಂತ ಹೇಳ್ತಾ ಇದ್ದಾನೆ. ಅವರಿಗೆ ಸಾಮಾನ್ಯವಾಗಿ ಅವರಿಗೆ ಅಲ್ಪ ಬುದ್ಧಿ ಇರುತ್ತೆ. ಅವರು ದೇವತೆಗಳ ಆಶ್ರಯ ಪಡಿತಾರೆ. ನಂತರ ಅವರು ಪಡಿತಕ್ಕಂಥ ಅಂದ್ರೆ ಅವರು ಪಡೆಯೋ ಸುಖ ಸಂತೋಷ ಏನಿರತ್ತೆ ನೋಡಿ, ಅದು ಕೂಡ ಶಾಶ್ವತವಾಗಿರೋದಿಲ್ಲ, ಅದು ಅಶಾಶ್ವತವಾಗಿರುತ್ತೆ. ಯಾಕಂದ್ರೆ ದೇವತೆಗಳ ಲೋಕ ಕೂಡ ಪ್ರಳಯ ಬಂದಾಗ ಅದು ಕೂಡ ನಾಶ ಆಗತ್ತೆ. ಸಾಮಾನ್ಯವಾಗಿ ಭಾಗವತದಲ್ಲಿ ನಮ್ಗೆ ಗೊತ್ತಾಗುತ್ತೆ, ಪ್ರಳಯ ಅಂದ್ರೆ 4 ಥರ ಪ್ರಳಯ ಇರುತ್ತೆ. ಆ 4 ಥರ ಪ್ರಳಯದಲ್ಲಿ ಒಂದೊಂದು ಪ್ರಳಯದಲ್ಲಿ ಏನೇನು ಯಾವ್ದ್ಯಾವ್ದು ವಸ್ತುಗಳು, ಯಾವ್ದ್ಯಾವ್ದು ಲೋಕಗಳು ನಾಶ ಆಗತ್ತೆ, ಯಾವ ರೀತಿ ನಾಶ ಆಗತ್ತೆ ಅನ್ನೋ ವರ್ಣನೆ ಕೂಡ ಇದೆ. ಅದೇ ರೀತಿ ಭಗವಂತನ ಭಕ್ತರು ಏನ್ ಮಾಡ್ತಾರೆ ಅಂದ್ರೆ, ಭಗವಂತನ ಭಕ್ತರು ಭಗವಂತನ ಆಶ್ರಯ ಪಡೆದಾಗ ಭಗವಂತನ ಲೋಕ ಕೂಡ ಶಾಶ್ವತವಾಗಿರುತ್ತೆ, ಭಗವಂತ ಕೂಡ ಶಾಶ್ವತವಾಗಿರ್ತಾನೆ. ಆದರೆ ದೇವತೆಗಳ ಲೋಕ ಕೂಡ ಶಾಶ್ವತ ಅಲ್ಲ, ದೇವತೆಗಳು ಕೊಡ್ತಕ್ಕಂಥ ವರಗಳು ಕೂಡ ಶಾಶ್ವತ ಅಲ್ಲ ಅಂದಮೇಲೆ ನಾವು ಯಾತಕ್ಕೆ ದೇವತೆಗಳನ್ನ ಆಶ್ರಯ ಪಡಿಬೇಕು, ದೇವತೆಗಳ ಲೋಕಕ್ಕೆ ನಾವು ಯಾತಕ್ಕೆ ಹೋಗ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರನೇ ಈ ಶ್ಲೋಕ ಭಗವಂತ ಹೇಳ್ತಾ ಇದ್ದಾನೆ. ಅದರಲ್ಲೂ ಅಂತವತ್ ಫಲಂ ತೇಷಂ ಅಂದ್ರೆ ಅದು ಸಾಮಾನ್ಯವಾಗಿ ಯಾವುದೇ ವರ ದೇವತೆಗಳು ಕೊಟ್ಟರು ಕೂಡ ಅದಕ್ಕೊಂದು ಸಮಯ ಅಂತ ಇರುತ್ತೆ, ನಂತರ ಅದು ನಾಶ ಆಗುತ್ತೆ. ನಾವು ಕೂಡ ಈ ದೇಹನ ತಗೊಂಡಿರ್ತೀವಿ, ದೇಹ ಕೂಡ ಐಹಿಕ ಪ್ರಕೃತಿ ಕೊಟ್ಟಿದೆ ನಮಗೆ. ಆದರೆ ಈ ದೇಹ ನಾಶ ಆಗತ್ತೆ, ಇಂದಲ್ಲ ನಾಳೆ ಈ ದೇಹ ನಾಶ ಆಗ್ಲೇಬೇಕು. ಆದ್ರೆ ನಾನ್ ನಾಶ ಆಗೋದಿಲ್ಲ. ಆತ್ಮ ಆಧ್ಯಾತ್ಮಿಕವಾದ ವಸ್ತು ಏನಂದ್ರೆ ಆತ್ಮಕ್ಕೆ ಸಾವೇ ಇಲ್ಲ ಅಂತ ಹೇಳ್ತಾರೆ. ಸಾವೇ ಇಲ್ಲದೆ ಇರ್ತಕ್ಕಂಥ ಆತ್ಮಕ್ಕೆ ಆಧ್ಯಾತ್ಮಿಕ ಶರೀರ ಪಡ್ಕೊಳ್ಳೋದೇ ಅದರ ನಿಜವಾದ ಕರ್ತವ್ಯ ಅಂತ ಯಾರು ಅರ್ಥ ಮಾಡ್ಕೊಳ್ತಾರೋ ಅವ್ರು ನಿಜವಾಗ್ಲೂ ಬುದ್ಧಿವಂತರು. ಆದ್ರೆ ಈ ಅಲ್ಪಮೇಧ ಸಾಮಂತ ಏನಿದ್ದಾರೆ ನೋಡಿ, ಅವರು ಯಾವ ದೇವತೆಗಳನ್ನ ಪೂಜೆ ಮಾಡ್ತಾರಲ್ಲ, ದೇವತೆಗಳ ಲೋಕಕ್ಕೆ ಹೋದಾಗ ನಾವು ಸಂತೋಷವಾಗಿರ್ಬೋದು ಅಂತ ತಿಳ್ಕೊಳ್ತಾರೆ. ಆದ್ರೆ ದೇವತೆಗಳ ಲೋಕಗಳು ಕೂಡ ಪ್ರಳಯದ ಸಮಯದಲ್ಲಿ ಅದು ಕೂಡ ನಾಶ ಆಗತ್ತೆ, ದೇವತೆಗಳು ಕೂಡ ನಾಶ ಆಗ್ತಾರೆ. ಆ ರೀತಿ ದೇವತೆಗಳನ್ನ ನಂಬ್ಕೊಂಡಿರ್ತಕ್ಕಂತಹ ಅವರ ಅಭಿಮಾನಿಗಳು ಅಥವಾ ಭಕ್ತರು ಅವರು ಕೂಡ ನಾಶ ಆಗ್ತಾರೆ. ಈ ವ್ಯತ್ಯಾಸನ ತಿಳ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ಪ್ರಭುಪಾದ ಭಾವಾರ್ಥನ ಬಹಳಷ್ಟು ವಿಷಯಗಳನ್ನ ಹೇಳಿದ್ದಾರೆ. ನಾವು ಸಾಮಾನ್ಯವಾಗಿ ಸೂರ್ಯನನ್ನ ಪೂಜೆ ಮಾಡಿದ್ರೆ ಸೂರ್ಯನ ಲೋಕಕ್ಕೆ ಹೋಗ್ಬೋದು, ಅದೇ ರೀತಿ ಚಂದ್ರನನ್ನು ಪೂಜೆ ಮಾಡಿದ್ರೆ ಚಂದ್ರಲೋಕಕ್ಕೆ ಹೋಗ್ಬೋದು. ಆದ್ರೆ ಚಂದ್ರಲೋಕದಲ್ಲಿ ಹೋದಾಗ ಏನಾಗುತ್ತೆ ಅಂದ್ರೆ, ನಮಗೆ ಈ ಐಹಿಕ ಲೋಕದಲ್ಲಿ ನಾವಿರ್ತಕ್ಕಂಥ ಈ ಭೂಲೋಕದಲ್ಲಿ ಏನು ಸುಖ ಸಂತೋಷನ ನೋಡ್ತೀವಿ, ಅದಕ್ಕಿಂತ ಸಾವಿರಷ್ಟು ಹೆಚ್ಚಾಗಿ ನಮಗೆ ಸಂತೋಷ ಸಿಗತ್ತಂತೆ. ಆ ಸಂತೋಷನ ಪಡ್ಕೊಂಡು ಸಾವಿರಾರು ವರ್ಷಗಳ ಕಾಲ ಅಲ್ಲಿ ಜೀವನ ನಡೆಸ್ಬಿಟ್ಟು ನಂತರ ಅಲ್ಲಿಂದ ಅಂದ್ರೆ ನಮ್ಮ ಪುಣ್ಯ ಕಾರ್ಯ ಯಾವಾಗ ಮುಗಿಯುತ್ತೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಏನು ನಾವು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಕ್ಕೋಸ್ಕರ ನಾವು ಅಲ್ಲಿ ಹೋಗಿರ್ತೀವಿ. ಅಂದ್ರೆ ಒಳ್ಳೆ ಕಾರ್ಯ ಮಾಡಿದಾಗ ನಮಗೆ ಉನ್ನತ ಲೋಕಕ್ಕೆ ಅವಕಾಶ ಸಿಗತ್ತೆ. ಅದು ಪೂರ್ತಿಯಾಗಿ ಆ ಲೋಕದಲ್ಲಿ ಇದ್ದಷ್ಟು ದಿವಸ ನಾವು ಸಂತೋಷವಾಗಿರ್ತೀವಿ, ನಂತರ ಮತ್ತೆ ಇಲ್ಲಿ ಕೆಳಗಡೆ ಬರ್ಬೇಕಾಗತ್ತೆ. ಆದ್ರೆ ಅದು ಶಾಶ್ವತ ಅಲ್ಲ ಅಂತ ತಿಳ್ಕೊಂಡಾಗ ಯಾರು ದೇವತೆಗಳ ಆಶ್ರಯ ಪಡೆಯೋದಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಇಲ್ಲಿ ಸಾಮಾನ್ಯವಾಗಿ ಅಲ್ಪಮೇಧ ಸಾಮಾನ್ಯ ಜನ ಏನ್ ಮಾಡ್ತಾರೆ ಅಂದ್ರೆ, ದೇವತೆಗಳಿಗೂ ದೇವರಿಗೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ ಅನ್ನೋ ರೀತಿಯಲ್ಲಿ ಅವರು ಪೂಜೆ ಮಾಡ್ತಾ ಇರ್ತಾರೆ. ಆ ಪೂಜೆಯಿಂದ ಅವ್ರಿಗೆ ಸಿಗ್ತಕ್ಕಂಥ ವರ ಏನು ಅಂತ ಅವ್ರಿಗೆ ಗೊತ್ತಾದ ಮೇಲೆ ಅವರು ಕೂಡ ಒಂದಲ್ಲ ಒಂದ್ ದಿವಸ ಭಗವಂತನ ಹತ್ರಕ್ಕೆ ಬರೋ ಅವಕಾಶ ಕೂಡ ಇರುತ್ತೆ. ಆದ್ರೆ ಪರಮಪ್ರಭುವಿನ ಭಕ್ತರು ಏನ್ ಮಾಡ್ತಾರೆ ಅಂದ್ರೆ, ಅವರು ದೇವತೆಗಳ ಆಶ್ರಯ ಪಡೆಯೋದಿಲ್ಲ. ಅವರು ದೇವೋತ್ತಮ ಪರಮ ಪುರುಷನ ನನ್ನ ಭಕ್ತಿ ಸೇವೆಯಿಂದ ಭಗವಂತನನ್ನ ಆಶ್ರಯ ಪಡಿತಾರೆ. ನಂತರ ಅವರು ಈ ಶರೀರನ ತ್ಯಾಗ ಮಾಡಿದ್ಮೇಲೆ ಅವರು ಭಗವದ್ಧಾಮಕ್ಕೆ ಹೋಗಿ ಭಗವಂತನ ಜೊತೆಲಿ ಸೇವೆ ಮಾಡಿಕೊಂಡು ಶಾಶ್ವತವಾಗಿ ಅಲ್ಲಿರ್ತಾರೆ. ಅವರನ್ನ ನಾವು ಬುದ್ಧಿವಂತರಂತ ಹೇಳ್ಬೋದು. ಇಲ್ಲಿ ಯಾರು ದೇವತೆಗಳನ್ನ ಪೂಜೆ ಮಾಡ್ತಾರಲ್ಲ ಅವರಿಗೆ ಬುದ್ಧಿ ಇಲ್ಲ ಅನ್ನೋದು ಕೂಡ ಹೇಳ್ಬೋದು.
ಆದರೆ ಸಾಮಾನ್ಯವಾಗಿ ಭಾಗವತದಲ್ಲಿ ಕೂಡ ಹೇಳುತ್ತೆ, ಶ್ರೀಮದ್ ಭಾಗವತದಲ್ಲಿ ಬ್ರಾಹ್ಮಣರು ಪರಮಪ್ರಭುವಿನ ತಲೆ, ಕ್ಷತ್ರಿಯರು ಅವನ ತೋಳುಗಳು. ಅಂದ್ರೆ ಭಗವಂತನ ವಿಶ್ವರೂಪದಲ್ಲಿ ನಾವು ನೋಡಿದಾಗ ತಲೆಯನ್ನ ಏನು ಹೇಳ್ತಾ ಇದ್ದಾರೆ ಅಂದ್ರೆ ಬ್ರಾಹ್ಮಣರು ಅಂತ ಹೇಳ್ತಾನೆ. ಅಂದ್ರೆ ಬುದ್ಧಿಶಕ್ತಿ ಇರ್ತಕ್ಕಂಥವ್ರಿಗೆ ತಲೆ ಅಂತ ಹೇಳ್ತೇವಲ್ಲ. ಅದೇ ರೀತಿ ಬ್ರಾಹ್ಮಣರು ಪರಮಪ್ರಭುವಿನ ತಲೆ, ಕ್ಷತ್ರಿಯರು ಅವನ ತೋಳುಗಳು. ಅಂದ್ರೆ ನಮಗೆ ರಕ್ಷಣೆ ಕೊಡ್ತಕ್ಕಂಥದ್ದು ಎರಡು ತೋಳುಗಳು, ಅವರಿಗೆ ಕ್ಷತ್ರಿಯರಾಗಿ ಹೋಲಿಸಿದ್ರೆ ನಂತರ ವೈಶ್ಯರು ಅವನ ನಡು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಹೊಟ್ಟೆ ಭಾಗಕ್ಕೆ ವೈಶ್ಯರು ಅಂತ ಹೇಳ್ತಾರೆ. ನಂತರ ಶೂದ್ರರಿಗೆ ಕಾಲುಗಳಿಗೆ ಹೋಲಿಸ್ತಾರೆ. ಅದೇ ರೀತಿ ಯಾವುದೇ ಸನ್ನಿವೇಶದಲ್ಲಿ ಏನೇ ಇದ್ರೂ ಕೂಡ ದೇವತೆಗಳು ತಾನು ಪರಮಪ್ರಭುವಿನ ವಿಭಿನ್ನಾಂಶಗಳು ಎಂದು ಮನುಷ್ಯನು ತಿಳಿದಿದ್ದಾರೆ. ಅಂದ್ರೆ ಯಾರು ಭಗವಂತನ ಭಕ್ತರಿರ್ತಾರೆ ನೋಡಿ, ಅವ್ರಿಗೆ ಈ ವಿಷಯ ಗೊತ್ತಿರತ್ತೆ. ದೇವತೆಗಳು ಮತ್ತು ನಾನು, ಅಂದ್ರೆ ನಾನು ಅಂದ್ರೆ ಜೀವಿ, ನಾವಿಬ್ಬರು ಭಗವಂತನ ವಿಭಿನ್ನಾಂಶ ಅಂತ ಯಾರು ತಿಳ್ಕೊಳ್ತಾರೋ ಅವರ ಜ್ಞಾನ ಪರಿಪೂರ್ಣ ಅಂತ ಇಲ್ಲಿ ಭಾವಾರ್ಥದಲ್ಲಿ ಗೊತ್ತಾಗ್ತಾ ಇದೆ. ಆದ್ರೆ ದೇವತೆಗಳು ವಾಸಿಸುವ ಬೇರೆ ಲೋಕಗಳಿಗೆ ಹೋಗ್ಬೇಕಂದ್ರೆ ನಾವು ದೇವತೆಗಳನ್ನ ಪೂಜೆ ಮಾಡಬೇಕು. ದೇವತೆಗಳನ್ನ ಆರಾಧನೆ ಯಾರು ಮಾಡ್ತಾರೋ ಅವರು ಈ ದೇಹನ ತ್ಯಾಗ ಮಾಡಿದ ಮೇಲೆ ದೇವತೆಗಳ ಲೋಕಕ್ಕೆ ಹೋಗ್ತಾರೆ. ಆದ್ರೆ ದೇವತೆಗಳು ಕೊಡ್ತಕ್ಕಂಥ ವರ ಕೂಡ ನಾಶ ಆಗತ್ತೆ, ದೇವತೆಗಳ ಲೋಕ ಕೂಡ ನಾಶ ಆಗತ್ತೆ. ಅಂದ್ರೆ ಬುದ್ಧಿವಂತರು ದೇವತೆಗಳ ಆಶ್ರಯನ ಪಡೆಯೋದನ್ನ ಬಿಟ್ಟು ಭಗವಂತನ ಆಶ್ರಯಕ್ಕೆ ಬಂದಾಗ ಭಗವಂತನಿಗೆ ಯಾವ ರೀತಿ ಹೋಲಿಸ್ತಾ ಇದ್ದಾರೆ ಅಂದ್ರೆ, ಪರಮಪ್ರಭು ಅಮಿತನಾದವನು, ಅವನ ಕೃಪೆಯೂ ಅಮಿತ, ಅವನ ಕರುಣೆಯೂ ಅಮಿತ. ಆದುದರಿಂದ ಪರಮಪ್ರಭು ತನ್ನ ಪರಿಶುದ್ಧ ಭಕ್ತನಿಗೆ ತೋರುವ ಕರುಣೆಗೆ ಮಿತಿ ಇಲ್ಲ. ಆದ ಕಾರಣ ನಾವು ಈ ಭಾವಾರ್ಥನ ಓದಿದ್ಮೇಲೆ ಈ ಶ್ಲೋಕದಲ್ಲಿ ಭಗವಂತ ಯಾವ ರೀತಿ ವರ್ಣನೆ ಮಾಡಿದ್ದಾನೆ, ದೇವತೆಗಳಿಗೂ ದೇವತೆಗಳ ಲೋಕಕ್ಕೂ ಭಗವಂತನ ಲೋಕಕ್ಕೂ ಯಾವ ಏನು ವ್ಯತ್ಯಾಸ ಇದೆ ಅಂತ ಭಗವಂತ ವರ್ಣನೆ ಮಾಡಿರುವಾಗ, ಅದರಲ್ಲೂ ಪ್ರಭುಪಾದರು ಸಾಕಷ್ಟು ಇಷ್ಟೊಂದು ಸುಂದರವಾಗಿ ಭಾವಾರ್ಥದಲ್ಲಿ ಕೊಟ್ಟಿರುವಾಗ ನಾವು ಯಾತಕ್ಕೆ ದೇವತೆಗಳ ಆಶ್ರಯ ಪಡೆಯೋಕ್ಕೆ ನಾವು ಮುಂದಾಗಬೇಕು? ಅದನ್ನು ಬಿಟ್ಟು ನಾವು ಭಗವಂತನ ಸೇವೆಯನ್ನು ಮಾಡೋದಕ್ಕೆ ನಾವು ರೆಡಿ ಆದರೆ ಭಗವಂತನ ಕೃಪೆ ನಮಗೆ ಖಂಡಿತ ಸಿಗತ್ತೆ. ಭಗವಂತನ ಕೃಪೆ ಕೂಡ ಅಮಿತ ಅಂತ ಹೇಳ್ತಾರೆ, ಅಂದರೆ ಅನ್ಲಿಮಿಟೆಡ್ ಅಂತ ಹೇಳ್ತಾರೆ. ಭಗವಂತ ತನ್ನ ಭಕ್ತರಿಗೆ ಯಾವ ರೀತಿ ಕರುಣೆ ತೋರಿಸ್ತಾನೆ ಅಂದರೆ, ಎಲ್ಲ ಪ್ರತಿಯೊಬ್ಬರಿಗೂ ಅವನು ಭಗವಂತ ಯಾವ ರೀತಿ ಕರುಣೆ ಅಂದರೆ ಭಗವದ್ ಧಾಮಕ್ಕೆ ವಾಪಸ್ಸು ನಮ್ಮನ್ನು ಕರೆಸ್ಕೊಳ್ತಾನೆ. ಅಂದರೆ ನಾವು ಭಗವದ್ಧಾಮಕ್ಕೆ ಹೋದಾಗ ಮಾತ್ರ ನಮಗೆ ನಿಜವಾದ ಶಾಶ್ವತ ಸುಖ ಸಿಗತ್ತೆ ಅಂತ ನಾವು ಅರ್ಥ ಮಾಡ್ಕೊಳ್ಳೋದೇ ಈ ಶ್ಲೋಕದ ತಾತ್ಪರ್ಯ. ಹರೇ ಕೃಷ್ಣ.